ಒಂದು ಬೆಳಗ್ಗೆನೆ ಲಾಕ್ ಮಾಡಿದ್ದಾರೆ. ಅಲ್ಲಿ ಇಲ್ಲಿಂದ ಗಾಡಿ ಮೂವ್ ಆಗಿ ಅಲ್ಲಿಗೆ ಹೋದ್ರೆ ಲಾ ಇವರು ಲಾಕ್ ಮಾಡಲಿ. ಅನಗತ್ಯವಾಗಿ ವಾಹನಕ್ಕೂ ನೋಡಿ ರೈತನ ತಡೆದರೆ ಬಂದ್ಸಿರೆ ವಿಡಿಯೋ ಸಮೇತ ತಮಗೆಲ್ಲರಿಗೂ ಹಾಕಿದ್ವಿ. ಮನೆಯಲ್ಲಿ ದಿಗ್ಬಂಧನ ಹಾಕೋದು ಇದು ಎಷ್ಟು ಮಟ್ಟಿಗೆ ಸರಿ? ಏನಾಗ ಇದೇನು ಪ್ರಜಾಪ್ರಭುತ್ವನ, ಪ್ರಜಾತಂತ್ರನ ಅಥವಾ ಬ್ರಿಟಿಷ್ ಆಡಳಿತನ?
ನಾನು ಕರ್ಕೊಂಡ್
ಜೊತೆಲಿ ಜೊತೆಗೆ ಯಾರೋ ಒಬ್ರು ಇನ್ಸ್ಪೆಕ್ಟರ್ ಜೊತೆಗೆ ಒಬ್ರು ಹೋಗ್ಬೇಕು. ಯಾರು? ಸರಿ ಸರಿ, ಗಾಡಿ ತಗೊಂಡು ಗಾಡಿ ತಗೊಂಡ್ಬರ್ತಾನೆ.
ಒಂಚೂರು ಏನ
ಜೊತೆಗೆ ಯಾರೋ ಒಬ್ರು ಹೋಗ್ಬೇಕು ಇನ್ಸ್ಪೆಕ್ಟರ್ ಜೊತೆಗೆ.
ಹೋಗ್ರಿ ಹಂಗೆ ಬೇಗ.
ಸರ್, ಇವರೇ ಯಾರೋ ತಗೊಂಡೇ ಬರ್ತಾರೆ. ಯಾರು? ಹಾಂ, ಅದೇ ಗಾಡಿ ತಗೊಂಡ್ಬರ್ತಾರೆ.
ಮುತ್ತಿಗೆ ಹಾಕೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದೀರಿ.
ದಾವಣಗೆರೆ ಜಿಲ್ಲೆಯಿಂದ ಸಹಸ್ರಾರು ನಮ್ಮ ರೈತ ಬಂಧುಗಳು, ನಮ್ಮ ಮುಖಂಡರು ಭದ್ರಾ ಜಲಾಶಯ ಬಲದಂಡೆ ನಾಲೆಯನ್ನು ಸೀಳಿ ಅವೈಜ್ಞಾನಿಕ ಕಾಮಗಾರಿ, ಅವೈಜ್ಞಾನಿಕ ನೀರು ಪೂರೈಕೆಯನ್ನು ಖಂಡಿಸಿ ನಾವು ಹತ್ತು ಹಲವು ಹೋರಾಟಗಳನ್ನು ಮಾಡಿದ್ವಿ. ಜೂನ್ ಇಪ್ಪತ್ತೊಂದನೇ ತಾರೀಕು ಸ್ಥಳಕ್ಕೆ ಭೇಟಿ ನೀಡಿ ಜೂನ್ ಇಪ್ಪತ್ತ್ಮೂರು ಕರೆ ಕೊಟ್ವಿ.
ಹ್ಮ್
ಶನಿವಾರ ಓದಿ ಸೋಮವಾರಕ್ಕೆ ಸಹಸ್ರಾರು ಜನ ಭದ್ರಾ ಜಲಾಶಯ ಹತ್ರ ಸಹಸ್ರಾರು ಜನ ಪ್ರತಿಭಟನೆ ಮಾಡಿದ್ವಿ. ನಮ್ಮನ್ನ ಪೊಲೀಸರು ಬಂಧಿಸಿ ಬಲವಂತವಾಗಿ ಶಿವಮೊಗ್ಗ ಕರೆ ಕರೆತಂದ್ರು.
ಹ್ಮ್.
ಇಪ್ಪತ್ತೈದನೇ ತಾರೀಕು ದಾವಣಗೆರೆ ಬಂದು ಕರೆ ಕೊಟ್ವಿ, ದಾವಣಗೆರೆ ಬಂದು ಯಶಸ್ವಿ ಆಯಿತು. ಇಪ್ಪತ್ತೇಳನೇ ತಾರೀಕು ಏನು ಇಪ್ಪತ್ತೆಂಟಿಗೆ ನಾವು ದಾವಣಗೆರೆ ಬ ಇಪ್ಪತ್ತೈದನೇ ತಾರೀಕು ದಾವಣಗೆರೆ ರಾಷ್ಟ್ರೀಯ ಹೆದ್ದಾರಿ ಬಂದ್ಗೆ ಕರೆ ಕೊಟ್ಟು ಇಪ್ಪತ್ತೈದನೇ ತಾರೀಕು ರಾಷ್ಟ್ರೀಯ ಹೆದ್ದಾರಿ ಬಾಡ ಕ್ರಾಸ್ ಬಳಿ ಬಂದು ಯಶಸ್ವಿ ಆಯಿತು. ಆ ಸಂದರ್ಭದಲ್ಲಿ ನಮ್ಮ ರೈತರ ಮೇಲೆ ರಕ್ಷಣೆ ಇಲಾಖೆ ಎಲ್ಲವೂ ಕೂಡ ಹಲ್ಲೆ ಮಾಡಿದರು. ಮತ್ತು ಇಪ್ಪತ್ತೇಳನೇ ತಾರೀಕು ಬಹಳ ದೊಡ್ಡ ಮಟ್ಟದ ಬೈಕ್ ರ್ಯಾಲಿ ದಾವಣಗೆರೆ ನಗರದಲ್ಲಿ ಪ್ರವಾಸವನ್ನು ಮಾಡಿ ನಮ್ಮ ದಾವಣಗೆರೆ ವರ್ತಕರಿಗೆ ವಿನಂತಿಯನ್ನು ಮಾಡಿ ಇಪ್ಪತ್ತೆಂಟಕ್ಕೆ ದಾವಣಗೆರೆ ಬಂದು ಕರೆ ಕೊಟ್ಟಿದ್ವಿ. ಇಪ್ಪತ್ತೇಳು ಬೈಕ್ನಲ್ಲಿ ಯಶಸ್ವಿ, ಇಪ್ಪತ್ತೆಂಟು ದಾವಣಗೆರೆ ಬಂದು ಯಶಸ್ವಿ ಆಯಿತು. ನಾಲ್ಕನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ನಮ್ಮ ಸಮಸ್ಯೆ ಇದೆ, ಕುಡಿಯ ನೀರು ಕೊಡಕ್ಕೆ ವಿರೋಧಿಲ್ಲ, ಆದರೆ ನಮ್ಮ ಭಾಗದ ರೈತರಿಗೆ, ಯಾಕಂದರೆ ಒಂದು ಲಕ್ಷಕ್ಕೂ ಹೆಚ್ಚು ಹೆಕ್ಟೇರ್ನಲ್ಲಿ ನೀರು ನಮ್ಮ ಭಾಗದ ರೈತರಿಗೆ ಬರ್ತದೆ. ಬೇಸಿಗೆ ನೀರೇ ಬರಲ್ಲ ನಮ್ಮ ಭಾಗದ ರೈತರಿಗೆ.
ಇನ್ನ ಈಗಾಗಲೇ ಗೇಟನ್ನು ಕೂರಿಸ್ಯಾರೆ, ಅಲ್ಲಿ ಸಹ ನೀರು ತೆಗ್ಗಿಗೆ ಹೋಗುತ್ತೆ ಅನ್ನೋ ಡೌನಿಗೆ ಹೋಗುತ್ತೆ, ಅಪ್ಪಿಗೆ ಬರಲ್ಲ. ಆ ಕೆಳಗಡೆ ಗೇಟ್ ಕೂರಿಸ್ಯಾರೆ. ಮೊನ್ನೆ ಪೊಲೀಸ್ ಸರ್ಪಗಾವಲಿನಲ್ಲಿ ಗೇಟ್ ಕೂರಿಸಿದ್ದಾರೆ. ನಾವು ಮಾನ್ಯ ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿಗಳ ಗಮನಕ್ಕೆ ನಾಲ್ಕನೇ ತಾರೀಕು ತೆಗೆದುಕೊಂಡು ಬಂದ್ವಿ, ಜುಲೈ ನಾಲ್ಕನೇ ತಾರೀಕು. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಭರವಸೆ ಕೊಟ್ಟರು, ಸ್ಥಳಕ್ಕೆ ಬರ್ತೀವಿ ಅಂತ ಹೇಳಿದ್ರು. ಎಲ್ಲ ಒಂದ್ ಕಡೆ ಈ ರಕ್ಷೆ ಏನು ಕುರ್ಚಿ ಕದನ ನಡೀತೈತಿ, ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿಗಳ ಸಂಘ ಕುರ್ಚಿ ಕದನ ಸಂಘರ್ಷ. ಅವ್ರು ಡೆಲ್ಲಿಗೆ ಹೋಗಿ ಪುರ್ಸತ್ತಿದೆ, ಸ್ಥಳಕ್ಕೆ ಭೇಟಿ ಕೊಡ್ತೀವಿ ಅಂದ್ರೆ ಸ್ಥಳಕ್ಕೆ ಭೇಟಿ ಕೊಟ್ಟಿಲ್ಲ. ನಾಲ್ಕನೇ ತಾರೀಕು ಅವ್ರು ಭೇಟಿ ಮಾಡಿ ವಿನಂತಿ ಮಾಡಿದ್ವಿ. ಒಂಬತ್ತನೇ ತಾರೀಕು ಶಿವಮೊಗ್ಗದಲ್ಲಿ ಸುಮಾರು ಒಂದು ಐದಾರು ಸಾವಿರ ರೈತರು ಶಿವಮೊಗ್ಗದಲ್ಲಿ ಚೀಫ್ ಇಂಜಿನಿಯರ್ ಆಫೀಸ್ ಇರಿಗೇಷನ್ ಇಲಾಖೆಯ ಕಚೇರಿನೂ ಮುತ್ತಿಗೆ ಹಾಕಿದ್ವಿ. ಅಲ್ಲಿ ನಮಗೆ ಅಧಿಕಾರಿಗಳು ಭರವಸೆ ಕೊಟ್ಟರು, ನಾವು ಗೇಟ್ ಬಂದ್ ಮಾಡ್ತೀವಿ ಅಂತೇಳಿ. ಇದುವರೆಗೆ ಗೇಟ್ ಬಂದ್ ಮಾಡಿಲ್ಲ. ನಾವು ಇಂದು ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿಗಳ ಅವರ ನಿವಾಸವನ್ನು ಮುತ್ತಿಗೆ ಹಾಕ್ತೀವಿ ಅಂತೇಳಿ ಸಹಸ್ರ ರೈತರು ಬರ್ತಾ ಇದ್ದಾರೆ. ಬರುವಂಥ ಸಂದರ್ಭದಲ್ಲಿ ಚಿತ್ರದುರ್ಗ, ಭರಮಸಾಗರ, ಹಿರಿಯೂರು, ಶಿರಾ, ತುಮಕೂರು, ಡಾಬಸ್ಪೇಟೆ, ನೆಲಮಂಗಲ ಎಲ್ಲ ಟೋಲ್ಗಳಲ್ಲಿ ತಡೆದು ನಮ್ಮ ಬರ್ತಕ್ಕಂಥ ಸಹಸ್ರಾರು ಜನರನ್ನ ಡೈವರ್ಟ್ ಮಾಡಿದ್ದಾರೆ. ನಾವು ಕೇಳ್ತೀವಿ, ಇದೇನು ಪ್ರಜಾತಂತ್ರನೋ ಅಥವಾ ಬ್ರಿಟಿಷ್ ಅಧಿಕಾರನೋ? ಒಂದ್ ರೀತಿ ಬ್ರಿಟಿಷರಂತೆ ಈ ಸರ್ಕಾರ ವರ್ತನೆ ಮಾಡ್ತದೆ. ನಮ್ಮ ರೈತರುಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಬರುವಂತ ರೈತರ ತಡೆದು ವಾಪಸ್ ಕಳಿಸ್ತಾರೆ. ಕೆಲವರು ಪೊಲೀಸ್ ಠಾಣೆ ಕರ್ಕೊಂಡಿದ್ದಾರೆ. ಬೆಳಿಗ್ಗೆ ಆರು ಗಂಟೆಯಿಂದ ಸಹಸ್ರಾರು ರೈತರನ್ನು ಬಂಧಿಸಿದ್ರೆ ಈ ಸರ್ಕಾರಕ್ಕೆ ಪಂಚೇಂದ್ರಿಯಗಳಿಲ್ಲ. ನಾವ್ ಹೇಳಿದ್ದು ಕೇಳಲ್ಲ, ಅವ್ರಿಗೂ ಕಣ್ಣು ನೋಡಲ್ಲ. ಇದು ಕೆಟ್ಟ ಸರ್ಕಾರ. ನೋಡಿ, ಇವತ್ತು ಹಾಸ್ಯಾಸ್ಪದ ಐನೂರನೇ ಕೋಟಿಯ ಕೇಸ್ ಏನು ಶಕ್ತಿ ಮಹಿಳೆಯರಿಗೆ ಆ ಬಸ್ ಟಿಕೆಟ್ ಅನ್ನ ಲಾಂಚ್ ಮಾಡ್ತಾರೆ ಐನೂರನೇ ಕೋಟಿಯ. ನಾನು ಕೇಳ್ತೀನಿ ಸರ್ಕಾರಕ್ಕೆ, ಸುಳ್ಳು ಭರವಸೆಗಳು ಯುವನಿಧಿ ಕೊಟ್ಟಿಲ್ಲ, ಏನು ಶಕ್ತಿ ಗ್ರಾಮೀಣ ಪ್ರದೇಶದಲ್ಲಿ ಸಹ ಬಸ್ಗಳೇ ಇಲ್ಲ, ರಾಷ್ಟ್ರೀಯ ಹೆದ್ದಾರಿ ರಾಜ್ಯ ಹೆದ್ದಾರಿಗಳು ಮಾತ್ರ K S R T C ಇಲಾಖೆ ಬಸ್ಗಳಿದಾವೆ. ಎಲ್ಲಿಂದ ಓಡಾಡಿದ್ರು? ಕರ್ನಾಟಕ ರಾಜ್ಯದಲ್ಲಿ ಆರರಿಂದ ಆರೂವರೆ ಕೋಟಿ ಜನ, ಅದರಲ್ಲಿ ಶೇಕಡ ಐವತ್ತರಷ್ಟು ಮಹಿಳೆಯರು. ಅರೆ ಏನ್ ಸಿದ್ದರಾಮಯ್ಯರೇ, ನೀವು ಹಿರಿಯರು, ಹಣಕಾಸು ಸಚಿವರು, ಐನೂರನೇ ಕೋಟಿ ಟಿಕೆಟ್ ಇವತ್ತು ಲಾಂಚ್ ಮಾಡ್ತೀರಲ್ಲ, ಇದು ಒಂದು ದೊಡ್ಡ ಹಾಸ್ಯಾಸ್ಪದ. ಅಲ್ಲಿ ನಿಮಗೆ ಪುರ್ಸತ್ತಿದೆ ನಿಮ್ಮ ಬಿಟ್ಟಿ ಭಾಗ್ಯಗಳಿಗೆ. ನಮ್ಮ ರೈತರನ್ನ ನಮ್ಮ ರೈತರನ್ನ ಬಳಸಕ್ಕಂಥ ಪ್ರಯತ್ನ ಮಾಡ್ತೀರಿ. ಸೌಜನ್ಯಕ್ಕಾದ್ರೂ ರೈತರ ಜೊತೆ ಚರ್ಚೆ ಮಾಡ್ಬೇಕಾಯ್ತು. ನಿಮ್ಗಳ ಬಳಿ ಏನು ಹೇಳಿದ್ರು, ನಿಮಗೆ ಏನು ಕೇಳ್ತಲ್ಲ ನಾವು ಹೇಳಿದ್ದು. ಅದಕ್ಕೋಸ್ಕರ ನಮ್ಮ ಹೋರಾಟವನ್ನ ಮಾಡ್ತಾ ಇದೀವಿ. ಇವತ್ತೆಲ್ಲ ಒಂದ್ ಕಡೆ ಪೊಲೀಸರನ್ನ ದುರ್ಬಳಕೆ ಮಾಡಿಕೊಂಡು, ಯಾಕಂದ್ರೆ ಆರ್ ಸಿ ಬಿ ವಿನ್ ಆದಾಗ ಅಲ್ಲಿ ಆಟಗಾರರು ಬಂದಾಗ ಬಂಧಿಸಿದ್ದು ಅಲ್ಲ, ಅನಗತ್ಯವಾಗಿ ಇವರು ಯಾವುದೇ ಕ್ರಮ ತೆಗೊಳ್ಳಿಲ್ಲ. ಹನ್ನೊಂದು ಜನ ಸಾವಾಯ್ತು, ಐದು ಜನ ಪೊಲೀಸರನ್ನ ನೀವು ಇರ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿರಿ. ನೀವು ದುರ್ಬಳಕೆ ಮಾಡ್ಕೊಳ್ತೀರಿ ರಕ್ಷಣೆ ಇಲಾಖೆಯನ್ನ, ಇದು ಸರಿಯಲ್ಲ. ಇದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಕಗ್ಗೊಲೆ ಆಗ್ತದೆ. ಇದಕ್ಕೆ ಧಿಕ್ಕಾರ ಹೇಳಿ ನಾವು ಹೋರಾಟವನ್ನು ಮಾಡ್ತೀವಿ.
ಸರ್, ಈಗ ಬರ್ತಿರುವಂತ ರೈತರನ್ನೆಲ್ಲ ಬಂಧಿಸಿದ್ದಾರೆ, ಅರ್ಧ ದಾರಿಯಲ್ಲಿ ಅವ್ರನ್ನ ಕಳಿಸುವಂತ ವಾಪಸ್.
ವಿಡಿಯೋ ಸಮೇತ ಮಾಧ್ಯಮ ಸ್ನೇಹಿತರಿಗೆ ಹಾಕಿದ್ವಿ.
ಈಗ ನಿಮ್ಮ ಹೋರಾಟ ಯಾವ ರೀತಿಯಾಗಿ ಅಂತ ಈಗ ರೈತರು ಕೂಡ
ನೋಡೋಣ, ಎಲ್ಲ ಸೇರ್ತೀವಿ. ಕೆಲವರು ಮುಖಂಡರುಗಳು ಅಲ್ಲಿ ನಿನ್ನೆ ದಿವಸ ನಮ್ಮ ದಾವಣಗೆರೆ, ಹೊನ್ನಾಳಿ, ಚನ್ನಗಿರಿ, ಬಸವರಾಜ ನಾಯ್ಕ ಮಾಜಿ ಶಾಸಕರು ಮತ್ತು ಮಾಡಾಳ್ ಮಲ್ಲಿಕಾರ್ಜುನ್ ಚನ್ನಗಿರಿ, ನಮ್ಮ ಉತ್ತರ ವಿಧಾನಸಭಾ ಅಭ್ಯರ್ಥಿ ಲೋಕಿಕೆರೆ ನಾಗರಾಜು, ದಕ್ಷಿಣ ಅಭ್ಯರ್ಥಿ ಅಜಯ್ ಕುಮಾರ್, ಹರಿಹರ ಮುಖಂಡರ ಪೂಜಾ ಚಂದ್ರಶೇಖರ್, ಕೊಳನಹಳ್ಳಿ ಸತೀಶಣ್ಣ ಎಲ್ಲರಿಗೂ ನೋಟಿಸ್ ನೋಡಿ ನೋಟಿಸನ್ನು ವಾಟ್ಸಪ್ ಹಾಕ್ಯಾರೆ, ಮನೆಗಳ ಮೇಲೆ ಗೋಡೆ ಹಂಚಿದ್ದಾರೆ.
ಹ್ಮ್.
ಕೆಲವರು ರಾತ್ರಿ ದಾವಣಗೆರೆಯಲ್ಲಿ ಬಂಧಿಸಿದ್ದಾರೆ, ಮನೆಯಿಂದ ಹೊರಗಡೆನೇ ಬಿಟ್ಟಿಲ್ಲ. ಬಹಳಷ್ಟು ರೈತರ ಮುಖಂಡರುಗಳು ಬಂಧಿಸಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ. ಅರೆ ಯಾಕೆ ನೋಟಿಸ್ ಕೊಡ್ತೀರಿ? ನೋಟಿಸ್ ಸೈನ್ ಮಾಡ್ರಿ ಅಂತ ಹೇಳ್ತಾರೆ. ಸೈನ್ ಮಾಡಿಲ್ಲ ಅಂದ ತಕ್ಷಣ ಅವ್ರನ್ನ ದಿಗ್ಬಂಧನ ಹಾಕ್ಯಾರೆ ದಾವಣಗೆರೆಯಲ್ಲಿ. ಇದು ಪ್ರಜಾತಂತ್ರ ಕೊಗ್ಗಲೆ ಈ ಸರ್ಕಾರ, ಇದಕ್ಕೆ ತಕ್ಕ ಪಾಠ ಕಲಿಸ್ತೀವಿ ಅಂತ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. Thank you.